ಒಂದೂರಲ್ಲಿ ಒಬ್ಬ ವ್ಯಕ್ತಿ ಇದ್ದ. ಅವನ ಹೆಸರು ಭಾರ್ಗವ ಅಂತ. ಸರಳವಾದ ಉಡುಗೆ, ಬಿಳಿ ಕುರ್ತಾ ಪೈಜಾಮ ಹಾಕೊಂಡು, ಮುಖದಲ್ಲಿ ಅಹಂಕಾರ ಇಲ್ಲ, ಅಸಹನೇನೂ ಇರಲ್ಲ. ಒಂದಿನ ಅವನು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದ. ಆಗ ಒಬ್ಬ ವ್ಯಕ್ತಿನ ಅವನು ನೋಡ್ತಾನೆ. ಆ ವ್ಯಕ್ತಿ ತನ್ನ ಮನೆ ಮುಂದೆ ನಿಂತ್ಕೊಂಡು, ಇದೇ ನನ್ನ ಲೋಕ, ಇದೇ ನನ್ನ ಸಂತೋಷ ಅಂತ ಅವನ ಹೊಸ ಮನೇನ ನೋಡ್ಕೊಂಡು ಖುಷಿಯಾಗಿರ್ತಾನೆ. ಭಾರ್ಗವ ಇದು ಇವನ ಸಂತೋಷ ಇರಬೇಕು ಅಂತ ಅನ್ಕೊಂಡು ಮುಂದಕ್ಕೆ ಹೋಗ್ತಾನೆ. ಸ್ವಲ್ಪ ದೂರದಲ್ಲೇ ಮತ್ತೊಬ್ಬ ಸಿಗ್ತಾನೆ. ಅವನ ಕೈಯಲ್ಲಿ ತುಂಬಾ ಹಣದ ಕಟ್ಟುಗಳಿತ್ತಂತೆ. ಫೋನಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ನೋಡ್ಕೊಂಡು ಲೆಕ್ಕ ಹಾಕ್ತಾ ಮುಖದಲ್ಲಿ ಹೆಮ್ಮೆಯ ನಗು ಇತ್ತಂತೆ. ಹಣ ಇದ್ರೆ ಎಲ್ಲ ಇರತ್ತೆ, ಇದೇ ನನ್ನ ಸಂತೋಷ ಅಂತ ಅನ್ಕೊಂಡು ಹೋಗ್ತಾ ಇರ್ತಾನೆ. ಇದೇ ಇವನ ಸಂತೋಷ ಇರಬೇಕು ಅಂತ ಅನ್ಕೊಂಡು ಭಾರ್ಗವ ಮುಂದೆ ನಡೀತಾನೆ. ಮತ್ತೆ ಮುಂದೆ ಒಬ್ಬ ಪತಿ ತನ್ನ ಪತ್ನಿಯ ಕೈ ಹಿಟ್ಕೊಂಡು ನಿಂತಿದ್ದ. ಸಣ್ಣ ಮಾತು, ಸಣ್ಣ ನಗು, ಅವರಿಬ್ಬರ ನಡುವೆ ಮೌನದಲ್ಲೇ ಸಂತೋಷ ಕಾಣಿಸ್ತಾ ಇತ್ತು. ಇವಳಿದ್ರೆ ಸಾಕು ಅನ್ನೋ ಸುಖ, ಸಂತೋಷ, ನೆಮ್ಮದಿ ಅವನ ಕಣ್ಣಲ್ಲಿ ಕಾಣ್ತಾ ಇತ್ತು. ಇದೇ ಇವನ ಸಂತೋಷ ಇರಬೇಕು ಅಂತ ಅನ್ಕೊಂಡು ಭಾರ್ಗವ ಮುಂದೆ ಹೋಗ್ತಾನೆ. ಮುಂದಿನ ಬೀದಿನಲ್ಲಿ ಮತ್ತೊಬ್ಬ ಸಿಗ್ತಾನೆ. ಅವನ ಸುತ್ತ ತನ್ನ ಮಕ್ಕಳು ಓಡಾಡ್ಕೊಂಡು ಅಪ್ಪ ಅಪ್ಪ ಅಂತ ಕರ್ಕೊಂಡು ಖುಷಿಯಾಗಿರ್ತಾರೆ. ಅವನ ಮಕ್ಕಳ ನಗು ನೋಡ್ಕೊಂಡು ನಾನು ತುಂಬಾ ಖುಷಿಯಾಗಿದ್ದೀನಿ, ಇದೇ ನನ್ನ ಪ್ರಪಂಚ, ಇದು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ಅನ್ಕೊಂಡು ಅವನ ಮಕ್ಕಳ ಜೊತೆ ಆಟ ಆಡ್ಕೊಂಡಿರ್ತಾನೆ. ಮಕ್ಕಳೇ ಇವನಿಗೆ ಸಂತೋಷ ಅಂತ ಅನ್ಸತ್ತೆ ಅಂತ ಅನ್ಕೊಂಡು ತನ್ನ ಮನೆ ತಲುಪ್ತಾನೆ. ಸರಳವಾದ ವಿಗ್ರಹ, ಶಾಂತ ನಗುವಿನ ರಂಗವಿಠಲನ ನೋಡಿ ಪ್ರತಿಯೊಬ್ಬರಿಗೂ ಅವರದೇ ಆದಂತಹ ಒಂದು ಸಂತೋಷ ಇರುತ್ತೆ. ಕೆಲವರಿಗೆ ಮನೆ ಅಂದ್ರೆ ಸಂತೋಷ, ಕೆಲವರಿಗೆ ದುಡ್ಡು ನೋಡಿದ್ರೆ ಸಂತೋಷ, ಕೆಲವರಿಗೆ ಮಕ್ಕಳು, ಕೆಲವರಿಗೆ ಪತ್ನಿ. ಅವು ಎಲ್ಲವೂ ಅವರವರಿಗಾಗ್ಲಿ. ರಂಗವಿಠಲ,
ನೀನು ಯಾವಾಗಲೂ ನನ್ನ ಸಂತೋಷ ಆಗಿರು ಅಂತ ಕೇಳ್ಕೊತಾನೆ.
ನಿನ್ನ ಹೆಸರು ಉಚ್ಚರಿಸುವಾಗ ಮನಸ್ಸು ಶಾಂತವಾಗತ್ತೆ, ನಿನ್ನನ್ನ ನೆನೆಸಿದಾಗ ಹೃದಯ ಹಗುರಾಗತ್ತೆ. ಜೀವನದಲ್ಲಿ ಬೇರೆ ಏನೂ ಬೇಡ, ನೀನೊಬ್ಬ ಇದ್ರೆ ನನಗ್ ಸಾಕು. ನಿನ್ನ ಸ್ಮರಣೆ ಯಾವಾಗ್ಲೂ ನನ್ನ ಜೊತೆ ಇರಲಿ, ನೀನ್ ಯಾವಾಗ್ಲೂ ನನ್ನ ಜೊತೆ ಇರೋ ರಂಗವಿಠಲ ಅಂತ ಕೇಳ್ತಾನೆ. ವೀಕ್ಷಕರೇ, ಶ್ರೀಪಾದರಾಜರು ಒಂದು ಊಗಾಭೋಗದಲ್ಲಿ ಹೇಳಿದ್ದಾರೆ, ಮನೆಯಿಂದ ಸಂತೋಷ ಕೆಲವರಿಗೆ ಲೋಕದಲ್ಲಿ, ಧನದಿಂದ ಸಂತೋಷ ಕೆಲವರಿಗೆ ಲೋಕದಲ್ಲಿ, ವನಿತೆಯಿಂದ ಸಂತೋಷ ಕೆಲವರಿಗೆ ಲೋಕದಲ್ಲಿ, ತನಯದಿಂ ಸಂತೋಷ ಕೆಲವರಿಗೆ ಲೋಕದಲ್ಲಿ, ಇನಿತು ಸಂತೋಷ ಅವರವರಿಗಾಗಲಿ, ನಿನ್ನ ನೆನೆವೋ ಸಂತೋಷ ಎನಗಾಗಲಿ, ನಮ್ಮ ರಂಗವಿಠಲ ನಮ್ಮ ರಂಗವಿಠಲ ಅಂತ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ತಮ್ಮದೇ ಆದಂತಹ ಒಂದು ಸಂತೋಷ ಇರುತ್ತೆ. ಅದು ತಪ್ಪು ಅಂತ ಇಲ್ಲಿ ಶ್ರೀಪಾದರಾಜರು ಹೇಳ್ತಾ ಇಲ್ಲ. ಆದ್ರೆ ಆ ಎಲ್ಲ ಒಂದು ಸಂತೋಷ ಕೇವಲ ಭಾಗಶಃ ಸಂತೋಷ, ಸಮಯ ಮತ್ತು ಪರಿಸ್ಥಿತಿಗಳ ಪ್ರಭಾವದಿಂದ ಬದಲಾಗುವಂತಹ ಒಂದು ಸಂತೋಷ ಅಂತ ಹೇಳ್ತಾ ಇದ್ದಾರೆ. ನಮ್ಮ ನಿಜವಾದ ಸಂತೋಷ ದೇವರ ಸ್ಮರಣೆಯಲ್ಲಿದೆ, ಮನೆ, ಹಣ, ಪತ್ನಿ, ಮಕ್ಕಳಲ್ಲ. ನಮ್ಮ ನಿಜವಾದ ಸಂತೋಷ ದೇವರ ಸ್ಮರಣೆಯಲ್ಲಿದೆ. ನಮ್ಮ ಹೃದಯದಲ್ಲಿ ಭಗವಂತನ ನೆನಪು ಯಾವಾಗಲೂ ಇರಬೇಕು ಅಂತ Sripadarajara ತಮ್ಮ Ughabhogaದಲ್ಲಿ ಹೇಳಿದ್ದಾರೆ. ಯಾವ ಪರಿಸ್ಥಿತಿ ಆಗ್ಲಿ, ಯಾವ ಅಡಚಣೆ ಆಗಿರ್ಲಿ, ನಮ್ಮ ದೇವರ ಸ್ಮರಣೆ ನಮ್ಮಲ್ಲಿದ್ರೆ ಶಾಂತಿಯುತವಾಗಿ ಆ ಅಡಚಣೆಯನ್ನ ನಾವು ಪಾರಾಗ್ಬೋದು.
ಇದೇ ನಮ್ಮ ದಾಸಶ್ರೇಷ್ಠರು ತಮ್ಮ Ughabhogaದಲ್ಲಿ ಹೇಳಿದ್ದು.
ನಿಜವಾದ ಸಂತೋಷ ನಮ್ಮ ಆಂತರಿಕ ಭಕ್ತಿಯಲ್ಲಿದೆ, ಬಾಹ್ಯ ವಸ್ತುಗಳಲ್ಲಿ ಅಲ್ಲ ಅಂತ ತುಂಬಾ ಸರಳವಾಗಿ ಹೇಳಿದ್ದಾರೆ. ಇಷ್ಟಾಗಿತ್ತು ಈ ಒಂದು Ughabhogaದ ಒಂದು ಮಹತ್ವ. ಇಂತಹ ಹಲವಾರು Ughabhogaಕ್ಕೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹರೇ ಶ್ರೀನಿವಾಸ.